ಸರಸ್ವತಿ ಪುತ್ರ, ಸರಸ್ವತಿ ಸನ್ಮಾನಕ್ಕೆ ಭಾಜನರಾಗಿರುವಂಥ, ಕಳೆದ ಶತಕದಲ್ಲಿ ತಂದೆ ಆದಂಥ ಒಂದು ಗುರುತನ್ನು, ದಿಗ್ಗಜರಲ್ಲಿ ತಂದೆ ಆದ ಗುರುತನ್ನು ಮಾಡೋದ್ರಲ್ಲಿ ಅತ್ಯಂತ ಯಶಸ್ವಿಯಾಗಿರುವಂಥ ಕ್ರಿಯಾತ್ಮಕ, ಕ್ರಿಯಾಶೀಲ ವ್ಯಕ್ತಿತ್ವ, ಸಾಹಿತ್ಯ ಬರಹ, ಅತ್ಯಂತ ಹಿರಿಯ ಜೀವ ಇವತ್ತು ನಮ್ಮನ್ನು ಬಿಟ್ಟು ಅಗಲಿದೆ. ಒಂದು ವ್ಯತ್ಯಾಸ, ಭಾಳಷ್ಟು ಸಾಹಿತ್ಯ ರಚನೆ ತಮ್ಮನ್ನು ತಾವೇ ಹೊರಗಡೆ ಇಟ್ಟುಕೊಂಡು ಸಮಾಜವನ್ನು, ವಿಚಾರವನ್ನು, ಪದ್ಧತಿಗಳನ್ನು, ಅವುಗಳನ್ನು ವಿಶ್ಲೇಷಣೆ ಮಾಡ್ತಾರೆ. ತಾವು ಹೊರಗಡೆ ಇರ್ತಾರೆ, ವ್ಯವಸ್ಥೆಯನ್ನು ಎಲ್ಲ ಎಲ್ಲ ರೀತಿಯ ವಿಶ್ಲೇಷಣೆ ಮಾಡ್ತಾರೆ. ಆದರೆ ಭೈರಪ್ಪವ್ರು ಹೆಂಗಂದರೆ ತಮ್ಮನ್ನು ಒಳಗೊಂಡಂತೆ ಎಲ್ಲ ವಿಚಾರಗಳ, ವೈಚಾರಿಕತೆಗಳ, ಎಲ್ಲ ಸಂದರ್ಭಗಳ, ಎಲ್ಲ ವಸ್ತುಸ್ಥಿತಿಯ, ಎಲ್ಲ ಸತ್ಯಗಳನ್ನು ತಾವು ಒಳಗೊಂಡಂತೆ ಸಾಹಿತ್ಯ ರಚನೆ ಮಾಡಿದ್ದಾರೆ. ಹೊರಗಡೆ ನಿಂತುಕೊಂಡು ಸಾಹಿತ್ಯ ರಚನೆ ಮಾಡೋದಕ್ಕೂ ಒಳಗಡೆ ಇದ್ದು ಸಾಹಿತ್ಯ ರಚನೆ ಮಾಡೋದಕ್ಕೂ ಭಾಳ ವ್ಯತ್ಯಾಸ ಇದೆ. ತಮ್ಮ ಆತ್ಮಾವಲೋಕನ, ತಮ್ಮ ಆತ್ಮವಿಮರ್ಶೆಯೂ ಕೂಡ ಆಗುತ್ತೆ. ಇದೊಂದು ಅವರ ವಿಶೇಷತೆ ಭಾಳ.